ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಬಹಳ ದಿನಗಳ ನಂತರ ನಾನು ಒಂದು ಟ್ಯಾರೋ ರೀಡಿಂಗ್ನ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟವಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ಒಂದು ಸಿಂಪಲ್ ರೀಡಿಂಗ್, ಓಕೆ? ಏನಾಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಏನಾಗಿರ್ಬೋದು ಮುಂಚೆ, ಈಗ ಏನಾಗ್ತಾ ಇದೆ, ಮುಂದಕ್ಕೆ ಏನು ಆಗುವಂತಹ ಒಂದು ಸಂದರ್ಭ ಇದೆ ಅಂತ ಹೇಳಿ ನಾನಿವತ್ತು ಈ ಟ್ಯಾರೋ ಕಾರ್ಡ್ ರೀಡಿಂಗ್ ಮೂಲಕ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾರಿಗೆ ಬೇಕಾದರೂ ಅನ್ವಯಿಸ್ಬೋದು, ಓಕೆ? ಇದೇ ಒಂದು ಝೋಡಿಯಾಕ್ ಸೈನ್ ಅಥವಾ ರಾಶಿ ಅಂತ ಹೇಳ್ತೀವಲ್ಲ, ಅವ್ರು ಅಂಥವರೇ ನೋಡಬೇಕು ಅಂತ ಇಲ್ಲ. ಇದು ಜನರಲ್ ರೀಡಿಂಗ್ ಅಂತ ಹೇಳ್ತೀವಿ. ಕೆಲವರಿಗೆ ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ಇದು ಅನ್ವಯಿಸಬಹುದು, ಕೆಲವರಿಗೆ ಇದು ನಿಮ್ಮ ಸಿಚುಯೇಷನ್ ಏನಿದೆ ಅದಕ್ಕೆ ನಿಮಗೇನೋ ಇದರಿಂದ ಉತ್ತರ ಸಿಗದೇ ಇರ್ಬೋದು. It's okay, ಆಯಿತಾ? ನಾನು ಈ ರೀತಿಯಾಗಿ ರೀಡಿಂಗ್ಸ್ ಮಾಡ್ತಾ ಇರ್ತೀನಿ. ಕೆಲವೊಂದರಲ್ಲಿ ನಿಮಗೆ ಅದು ಹೆಲ್ಪ್ ಆಗುತ್ತೆ, ನಿಮಗೊಂದು ಗೈಡೆನ್ಸ್ ಸಿಗುತ್ತೆ. ನಿಮಗೆ ಈ ರೀಡಿಂಗಿಂದ ಏನಾದರೂ ನಿಮಗೆ ಹೆಲ್ಪ್ ಆಗಿದ್ದರೆ, ಒಂದು ಮಾರ್ಗದರ್ಶನ ಸಿಕ್ಕಿದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಪ್ರೋತ್ಸಾಹಿಸಿ, Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈಗ ಶುರು ಮಾಡೋಣ. ಸೊ ನಾನೀಗ ಕೇಳ್ತಾ ಇರೋವಂಥದ್ದು, ಜನರಲ್ ಆಗಿ ಯಾರದೇ ಒಬ್ರದ್ದು ಒಂದು ಪರಿಸ್ಥಿತಿ ಹೇಗಿರಬಹುದು, ಏನಾಗಿದೆ ಅಂತ ಹೇಳಿ. ಸೊ ನೋಡೋಣ, ಟ್ಯಾರೋ ಕಾರ್ಡ್ಸ್ ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ಒಂದು ಲಾಸ್ಟ್ ಟೈಮ್ ನಾನು ಶಫಲ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ನಾನು ನೋಡ್ತಾ ಇರೋದು ಏನು ಅಂತ ಅಂದರೆ, ಒಂದು ಟೈಮಲ್ಲಿ ಸ್ವಲ್ಪ ತಿಂಗಳುಗಳ ಹಿಂದೆ ಇರ್ಬೋದು, ದಿನಗಳ ಹಿಂದೆ ಇರ್ಬೋದು, ಒಂದೆರಡು ವರ್ಷಗಳ ಹಿಂದೆ ಕೂಡ ಇರ್ಬೋದು. ಓಕೆ, ಬಟ್ ನನಗನ್ಸೋ ಮಟ್ಟಿಗೆ ಸ್ವಲ್ಪ ತಿಂಗಳುಗಳ ಹಿಂದೆ. ಓಕೆ, ನೀವು ತುಂಬ ಒಂದು ಉತ್ತಮವಾದಂಥ ಒಂದು ಸ್ಥಿತಿನಲ್ಲಿ ನೀವು ಇದ್ರಿ. ಓಕೆ, ಅಂದರೆ ಒಂದು ಒಳ್ಳೆಯ ಹೆಸರು ಇರ್ಬೋದು, ನೀವು ಮಾಡಿದ ಕೆಲಸದಲ್ಲಿ ಒಂದು ಒಳ್ಳೆಯ ಹೆಸರು ಬಂದಿರ್ಬೋದು, ಪ್ರಮೋಷನ್ ಬಂದಿರ್ಬೋದು. ಈ ರೀತಿಯಾಗಿ ಬಹಳಷ್ಟು ನಿಮಗೆ ನೀವು ಮಾಡಿದಂಥ ಕೆಲಸದಲ್ಲಿ ನಿಮಗೆ ಒಂದು ಸಕ್ಸಸ್ ಅಂತ ಹೇಳ್ತೀವಲ್ಲ, ಅದು ನಿಮಗೆ ಸಿಕ್ಕಿದೆ ಅಥವಾ ಸಿಕ್ಕುವಂಥ ಒಂದು ಚಾನ್ಸ್ ಇತ್ತು. ಓಕೆ, ಅದಕ್ಕೆ ತುಂಬ ನೀವು ಶ್ರಮ ಪಟ್ಟಿದ್ದೀರಾ. ನಿಮ್ಮ ಒಂದು ಟೀಮ್ ಇರ್ಬೋದು, ನಿಮ್ಮ ಆಫೀಸ್ನಲ್ಲಿ ಟೀಮ್ಗಳಿರ್ಬೋದು, ಅಥವಾ ಬೇರೆ ಜನಗಳ ಜೊತೆ ಸೇರಿಕೊಂಡು ಆ ಒಂದು ಯಶಸ್ಸನ್ನು ನೀವು ಕಾಣುವಂಥ ಹಾದಿನಲ್ಲಿ ನೀವು ಇದ್ರಿ. ಓಕೆ, ಅಥವಾ ಆಲ್ರೆಡಿ ಅದು ನಿಮಗೆ ಬಂದಿರ್ಬೋದು. ಇದು ನಾನು ಹೇಳ್ತಾ ಇರೋವಂಥದ್ದು ಸ್ವಲ್ಪ ತಿಂಗಳುಗಳ ಹಿಂದೆ. ಓಕೆ, ಈ ಒಂದು ಹಾದಿನಲ್ಲಿ ನೀವು ಸಾಗ್ತಾ ಇದ್ರಿ. ಆಲ್ಮೋಸ್ಟ್ ಅಲ್ಲಿ ಆಯಿತು, ನನಗೆಲ್ಲ ಯಾವ್ದಾದ್ರು ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಾಯಿದ್ರೆ ಈ ಪ್ರಾಜೆಕ್ಟ್ ನನಗೆ ಇನ್ನೇನು ಅದು ಮುಗಿತಾ ಬಂದಿದೆ, ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಹಂತದಲ್ಲಿ ನೀವಿದ್ರಿ. ಅಥವಾ ನಿಮಗೆ ಒಂದು ಪ್ರಮೋಷನ್ ಸಿಕ್ಕಿದೆ ಅಥವಾ ಸಿಗುವಂಥ ಒಂದು ಚಾನ್ಸಸ್ ಇತ್ತು. ಅದಕ್ಕೆ ನಾನು ನೋಡ್ತಾ ಇರೋದು ಇಲ್ಲಿ ಬಹಳಷ್ಟು ಶ್ರಮ ಇತ್ತು, ಬಹಳಷ್ಟು ದಿನಗಳ ಒಂದು ಅದ್ರ ಹಿಂದೆ ಒಂದು ಪ್ರಿಪ್ರೇಷನ್ ಇತ್ತು. ಅದೆಲ್ಲ ನೋಡಿಕೊಂಡು ನೀವು ಅದರ ಕಡೆಗೆ, ಆ ನಿಟ್ಟಿನೆಡೆಗೆ ನೀವು ನಡೀತಾ ಇದ್ರಿ. ಬಟ್ ಆದರೆ ಇವತ್ತಿನ ದಿನ ನಾನು ನೋಡ್ತಾ ಇರೋವಂಥದ್ದು ಸೆವೆನ್ ಆಫ್ ಸ್ವೋರ್ಡ್ಸ್ ಅಂತ ಹೇಳ್ತೀವಿ. ನೀವು ಅಂದ್ಕೊಂಡಂಗೆ ಅದು ಆಗಲಿಲ್ಲ. ಓಕೆ, ಅದು ನಿಮಗೆ ಬಹಳಷ್ಟು ಅದು ಬೇಜಾರನ್ನ ತಂದುಕೊಟ್ಟಿದೆ, ನಿಮಗೆ ತುಂಬ ಹರ್ಟ್ ಆಗಿದೆ. ಸೊ ನಾನು ಹೇಳ್ತಾ ಇರೋದು, ಇಷ್ಟೊಂದು ಶ್ರಮ ಪಟ್ಟಿದ್ದೀರಲ್ಲ, ಯಾರೋ ನಿಮಗೆ ಖಂಡಿತವಾಗ್ಲೂ ನಿಮಗೆ ಈ ಕೆಲಸದಿಂದ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿರ್ಬೋದು. ಅಥವಾ ಏನಾದರೂ ನೀವು ಇದರಿಂದ ನನಗೆ 100% ನನಗೆ ಯಶಸ್ಸು ಸಿಗತ್ತೆ, ಸಕ್ಸಸ್ ಸಿಗತ್ತೆ ಅಂತ ಹೇಳಿ ಎಲ್ಲ ನೀವು ಪ್ರಾಜೆಕ್ಟ್ ಮುಗಿಸಿರ್ಬೋದು, ಎಲ್ಲ ಮಾಡಿರ್ಬೋದು. ಬಟ್ ನಿಮಗೆ ಇಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕೊಟ್ಟ ಮಾತಿಗೆ ತಪ್ಪಿದಂತೆ ಆಗ್ತಾಯಿದೆ. ಓಕೆ, ನೀವೇನಾದರೂ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡಿದರೆ ಪ್ರಮೋಷನ್ ಸಿಗಲಿಲ್ಲ, ಆಯಿತಾ? ಸೊ ನೀವೇನು ಅಂದ್ಕೊಂಡಿದ್ರಿ ಆ ಹಂತವನ್ನು ನೀವು ತಲುಪಲಿಲ್ಲ, ಆ ಶ್ರಮವೆಲ್ಲ ವ್ಯರ್ಥವಾಯಿತು ಅಂತ ಅನಿಸ್ತಾ ಇದೆ ಇವತ್ತಿನ ದಿನ. ನಿಮಗೆ ಒಂದು ಯಾವುದೋ ಒಂದು ರೀತಿಯಾಗಿ ಮೋಸ ಆಯಿತು ಅಂತ ಅನಿಸ್ತಾ ಇದೆ. ನನಗೆ ಸುಳ್ಳು ಆಶ್ವಾಸನೆ ಕೊಟ್ರಲ್ಲ ಅಂತ ಅನಿಸ್ತಾ ಇದೆ. ಈಗ ಯಾವ ವ್ಯಕ್ತಿ ಅಥವಾ ಯಾರಿಂದ ಈ ಒಂದು ನಿಮಗೆ ಆಶ್ವಾಸನೆ ಸಿಕ್ಕಿತ್ತೋ, ಆ ಒಂದು ಪ್ರಾಮಿಸ್, ಈ ಥರ ಹಿಂಗಾಗತ್ತೆ ನೀವು ಮಾಡಿ ಅಂತ ಹೇಳಿ, ಇದು ನಿಮ್ಮ ಕೆಲಸದ ಮಟ್ಟಿಗೆ ಅಂತ ಅಲ್ಲ, ನಿಮ್ಮ ಸಂದರ್ಭ ಯಾವುದಾದ್ರೂ ಇರ್ಬೋದು, ಅದಕ್ಕೆ ಹೇಗೆ ಅನ್ವಯಿಸುತ್ತೋ ಅದನ್ನು ನೋಡ್ಕೊಳ್ಳಿ. ಸೊ ಇದು ರಿಲೇಷನ್ಶಿಪ್ ಕೂಡ ಇರ್ಬೋದು, ಆಯಿತಾ? ಸೊ ಅಲ್ಲಿ ನಿಮಗೇನು ಅನಿಸ್ತಾ ಇದೆ, ಆ ಕೊಟ್ಟ ಮಾತಿಗೆ ತಪ್ಪಿದಂತೆ ಅನಿಸ್ತಾ ಇದೆ. ಓಕೆ, ಇವತ್ತಿನ ದಿನ ಎಲ್ಲೋ ಒಂದು ರೀತಿಯಾಗಿ ಮೋಸ ಹೋದೆ ನಾನು, ನನ್ನ ಶ್ರಮಕ್ಕೆ ಪ್ರತಿಫಲ ಸಿಗಲಿಲ್ಲ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ. ಬಹಳಷ್ಟು ನಿಮಗೆ ಅದು ಬೇಜಾರನ್ನ ತಂದಿದೆ, ನೊಂದಿದ್ದೀರಾ ಅಂತ ಹೇಳಿ ಇಲ್ಲಿ ಕಾಣ್ತಾ ಇದೆ ಇವತ್ತಿನ ದಿನ. ಓಕೆ, ಸೊ ಹಾಗಾಗಿ ನಾನು ಇಲ್ಲಿ ಇದು ನಿಮ್ಮ ಮುಂದಕ್ಕೆ ಆಗುವಂಥ ಒಂದು ಫ್ಯೂಚರ್ ಕಾರ್ಡ್ ಅಂತ ಹೇಳ್ತೀವಿ, ಔಟ್ಕಮ್ ಅಥವಾ ಇದರಿಂದ ಬರುವಂಥ ಒಂದು ಔಟ್ಕಮ್ ಏನು ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನೋಡ್ತಾ ಇರುವಂಥದ್ದು, ಈ ಬೇರೆಯವರ ಮೇಲೆ ನೀವು ಏನು ಅವಲಂಬಿಸಿದ್ರಿ, ನೀವು ಅವ್ರ ಮೇಲೆ ಅವರ ಸಪೋರ್ಟ್ ತಗೊಳ್ತಾ ಇದ್ರಿ ಅಥವಾ ಅವ್ರನ್ನ ನಂಬಿದ್ರಿ, ಅದರ ಬಗ್ಗೆ ನೀವು ತುಂಬ ಇನ್ಮೇಲಿಂದ ಸ್ಟ್ರಿಕ್ಟಾಗಿರ್ಬೇಕು. ನಾನು ಯಾರನ್ನೂ ಹಾಗೆ ಬ್ಲೈಂಡಾಗಿ ನಾನು ನಂಬಾರ್ದು ಅಂತ ಹೇಳಿ ಒಂದು ಡಿಸಿಷನ್ ಮಾಡ್ಕೊಂಡಿದ್ದೀರಾ ಅಂತ ಅನಿಸುತ್ತೆ, ಅಥವಾ ಮಾಡ್ಕೊಳ್ತೀರಾ ಅಂತ ಅನಿಸುತ್ತೆ ಒಂದು. ಓಕೆ, ಸೊ ಇನ್ನೊಂದು, ನನ್ನ ಕೆಲಸ ಎಷ್ಟಿದೆ ಅದನ್ನು ನಾನು ಮಾಡ್ತಾ ಹೋಗ್ತೀನಿ, ತಾನಾಗೆ ಅದು ಬರುತ್ತೆ. ನಾನು ಯಾರನ್ನೂ ನಾನು ನಂಬಿ ಈ ಒಂದು ಇದೆಲ್ಲ ನಾನು ಇಷ್ಟೊಂದೆಲ್ಲ ಮಾಡಿದೆ, ಶ್ರಮಪಟ್ಟೆ, ಆದರೆ ಅದಕ್ಕೆ ಏನೂ ನನಗೆ ರಿಸಲ್ಟ್ ಸಿಗಲಿಲ್ಲ. ಈಗ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು. ಯಾರ ಒಂದು ಅಡ್ವೈಸ್, ಸಜೆಷನ್ನ ನಾನು ತಗೊಳ್ಳೋದಿಲ್ಲ, ನನ್ನ ಮನಸ್ಸಿಗೆ ಹೇಗೆ ಬರುತ್ತೆ ಹಾಗೆ ನಾನು ಮಾಡ್ತೀನಿ ಅನ್ನೋದು ನೀವು ದೃಢ ನಿರ್ಧಾರವನ್ನು ಮಾಡ್ತಾ ಇದ್ದೀರಾ. ಅದು ಎರಡನೇದು. ಮೂರನೇದು, ಈ ಒಂದು ಕೆಲಸ ಏನಿರ್ಬೋದು, ಈಗ ಕೆಲಸದ ವಿಷಯದಲ್ಲಿ ಇದಾಗಿದ್ದರೆ ಇದನ್ನು ಬಿಟ್ಟು ಬೇರೆ ಕೆಲಸವನ್ನು ಹುಡುಕುವಂಥ, ಇದನ್ನು ಬಿಟ್ಟು ಮುಂದಕ್ಕೆ ಹೋಗುವಂಥ ಒಂದು ನಿರ್ಧಾರವನ್ನು ಕೂಡ ಮಾಡುವಂಥ ಚಾನ್ಸ್ ಇದೆ. ಅದು ಮೂರನೇದು. ಓಕೆ, ಇದನ್ನು ಬಿಟ್ಟು ಹೋಗುವಂಥ ಚಾನ್ಸ್ ಕೂಡ ಇದೆ. ಸೊ ಬೇಕಾದಷ್ಟು ಇಲ್ಲಿ ಇದು ಯಾವುದೂ ಬೇಡ ನನಗೆ, ಇಷ್ಟೊಂದೆಲ್ಲ ನಾನು ನಂಬಿ ಮಾಡಿದೆ, ನನಗೆ ಯಾವುದೂ ಅದರಿಂದ ನನಗೆ ಹೆಲ್ಪ್ ಆಗಲಿಲ್ಲ, ಇದನ್ನು ಬಿಟ್ಟು ನಾನು ಹೋಗ್ತೀನಿ, ಮುಂದಕ್ಕೆ ಹೋಗ್ತೀನಿ, ನನ್ನ ದಾರಿನ ನಾನು ಹುಡುಕೋತೀನಿ ಅನ್ನೋದು ನೀವು ಅಂದ್ಕೊಳ್ತಾ ಇದ್ದೀರಾ, ಅದು ನಾಲ್ಕನೇದು. ಸೊ ಇಲ್ಲಿ ನಾನು ನೋಡ್ತಾ ಇರೋದು, ಇದೆಲ್ಲ ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಮುಂದಕ್ಕೆ ಹೋಗ್ತೀರಾ ಅನ್ನೋದು ಇಲ್ಲಿ ಔಟ್ಕಮ್ ಇದೆ. ಓಕೆ, ಇದು ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂಗೆ. ಇದನ್ನೇ ನೀವು ರಿಲೇಷನ್ಶಿಪ್ ಅಥವಾ ಸಂಬಂಧಗಳಿಗೆ ಇದು ಅನ್ವಯಿಸೋದಾದರೆ, ಯಾವುದೋ ಒಂದು ಈ ರಿಲೇಷನ್ಶಿಪ್, ಈ ಒಂದು ಸಂಬಂಧ ಮುಂದಕ್ಕೆ ಹೋಗುತ್ತೆ, ಇನ್ನೂ ನೆಕ್ಸ್ಟ್ ಹಂತಕ್ಕೆ ಇದು ಹೋಗುತ್ತೆ, ಇದರಿಂದ ಒಂದು ನಾವಿಬ್ಬರು ಜೊತೆಯಾಗಿ ಬೆಳಿತೀವಿ, ಒಟ್ಟಿಗೆ ಇರ್ತೀವಿ, ಮದುವೆ ಆಗ್ತೀವಿ ಅನ್ನೋದು ಏನಾದರೂ ಒಂದು ಆ ಥರ ಇರ್ಬೋದು. ಅದರಿಂದ ನಿಮಗೆ ಇವತ್ತಿನ ದಿನ ಎಲ್ಲೋ ಒಂದು ರೀತಿಯಾಗಿ ನೀವು ಅಂದ್ಕೊಂಡಂಗೆ ಅದು ನಡೀಲಿಲ್ಲ, ಮೋಸ ಆಗಿರಬಹುದು, ಅದು ಅಂದ್ಕೊಂಡಂಗೆ ಆಗಲಿಲ್ಲ. ಓಕೆ, ನೀವು ಏನು ಅಂದ್ಕೊಂಡಿದ್ರಿ ಅದಕ್ಕೆ ವಿರುದ್ಧವಾಗಿ ಏನೋ ಆಯಿತು, ಗೊತ್ತಿಲ್ಲದೆ ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಿರಲಿಲ್ಲ, ಅದು ಬೆಳಕಿಗೆ ಬಂತು. ಅದನ್ನು ಕೂಡ ಇಲ್ಲಿ ಸಂಬಂಧಕ್ಕೆ ಅನ್ವಯಿಸೋದಾದರೆ ನಾನು ಆ ರೀತಿಯಾಗಿ ಹೇಳ್ಬೋದು. ಸೊ ಅದನ್ನು ಬಿಟ್ಟು ನೀವು ಮುಂದೆ ನಡೀತಾ ಇದ್ದೀರಾ. ಇದನ್ನೆಲ್ಲ ಬಿಟ್ಟು ನನ್ನ ದಾರಿ ನಾನು ನೋಡ್ಕೊಳ್ತೀನಿ, ಯಾರ ಸಹಾಯವೂ ಬೇಡ. ಓಕೆ, ನನಗೆ ಇಷ್ಟ ಬಂದಂತೆ ನಾನು ಇರ್ತೀನಿ ಅನ್ನೋ ಒಂದು ನಿರ್ಧಾರವನ್ನು ಬೇಕಾದಷ್ಟು ನಿಮ್ಮ ಸಂಬಂಧಗಳಾಗಲಿ ಕೆಲಸ ಆಗಲಿ ಅದನ್ನು ಕಟ್ ಮಾಡಿ, ಅಂದರೆ ಅದನ್ನು ಬಿಟ್ಬಿಟ್ಟು ಮುಂದಕ್ಕೆ ನೀವು ನಿಮ್ಮ ದಾರಿ ನೀವು ನೋಡ್ಕೊಳ್ಳೋ ಅಂಥದ್ದನ್ನು ನೀವು ಮಾಡ್ತೀರಾ ಅನ್ನೋದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಯಾರಿಗೆ ಅನ್ವಯಿಸುತ್ತೆ ಗೊತ್ತಿಲ್ಲ, ಬಟ್ ಆದರೆ ಇದರಿಂದ ನಿಮಗೆ ಈ ಸಂದರ್ಭದಲ್ಲಿ ನೀವಿದ್ದರೆ ಏನು ಮಾಡ್ಬೋದು ಅನ್ನೋ ಒಂದು ಅಡ್ವೈಸ್ ಇದೆ. ಅದು ನಿಮಗೆ ಇಷ್ಟವಾದಲ್ಲಿ ನನಗೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ಬೇಕಾದರೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೊತ್ತು ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.